ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ದಿನ ನಾವು ನೋಡಿದ್ವಿ, ದಶರಥ ಮತ್ತೆ ಕೈಕೆ ಮಧ್ಯೆ ಒಂದಿಷ್ಟು ಮಾತುಕತೆ ಆಗತ್ತೆ. ಕೈಕೆ ಕೇಳಿರುವಂತ ವರಗಳನ್ನ ದಶರಥ ಕೇಳಿಸ್ಕೊಂಡು ಮೂರ್ಛೆ ತಪ್ಪಿರ್ತಾರೆ. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಸುಧಾರಿಸ್ಕೊಂಡು ದಶರಥ ಕೈಕೆಗೆ ಕೇಳ್ತಾನೆ, ನೀನು ಒಂದನೇ ವರ ಕೇಳಿದ್ದೇನೋ ಸರಿ, ಅಂದ್ರೆ ಭರತನಿಗೆ ರಾಜ್ಯಾಭಿಷೇಕ ಅಂದ್ರೆ ಪಟ್ಟಾಭಿಷೇಕ ಆಗ್ಬೇಕು, ರಾಜ್ಯನ ಕೊಡ್ಬೇಕನ್ನೋದೇನೋ ಸರಿ, ಒಪ್ಕೊಳ್ಳೋಣ. ಆದ್ರೆ ರಾಮನ್ನ ಏನಕ್ಕೆ ಕಾಡಿಗೆ ಕಳಿಸ್ಬೇಕು, ಅಂದ್ರೆ ಯಾವ ತಪ್ಪು ಮಾಡಿದಾನಂತ ರಾಮನ್ನ ಕಾಡಿಗೆ ಕಳಿಸ್ಬೇಕು, ವನವಾಸಕ್ಕೆ ಕಳಿಸ್ಬೇಕು, ಸೊ ರಾಮನ್ ಮೇಲೆ ನಿನ್ಗೆ ಅಂತ ದ್ವೇಷ ಏನು ಅಂತೆಲ್ಲ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡ್ತಾನೆ. ಸೊ ನಾನಿವತ್ತು ರಾಮಾಯಣದಲ್ಲಿ ಏನೋದೆ ಅಂತ ಹೇಳ್ತೀನಿ, ಕಂಪ್ಲೀಟ್ ಆಗಿ ಈ ವಿಡಿಯೋನ ಕೇಳಿಸ್ಕೊಳ್ಳಿ. ಹಾಗೆ ನನ್ನ ರಾಮಾಯಣ ಜರ್ನಿಯಲ್ಲಿ ನೀವು ಕೂಡ ಜಾಯಿನ್ ಆಗಿ ಅಂತ ಹೇಳ್ತೀನಿ. ದಶರಥ ಕೈಕೆ ಹತ್ರ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾನೆ. ಯಾವ ರೀತಿ ಅಂದ್ರೆ, ರಾಮ ಏನ್ ತಪ್ಪು ಮಾಡಿದಾನೆ ಅಂತ ರಾಮನ ವನವಾಸಕ್ಕೆ ಕಳಿಸ್ಬೇಕು, ಅಂದ್ರೆ ಏನೂ ತಪ್ಪು ಮಾಡದೆ ಅವ್ರನ್ನ ಒಂದ್ ದೇಶದಿಂದ ಬಹಿಷ್ಕಾರ ಮಾಡೋದು ಯಾವ ರೀ ಯಾವ ಕಾರಣಕ್ಕೆ ಅಂತ ಬೇಕಲ್ಲ. ಏನಾದ್ರೂ ತಪ್ಪು ಮಾಡಿದ್ರೆ ದೇಶದಿಂದ ಅಥವಾ ರಾಜ್ಯದಿಂದ ಊರಿಂದ ಆಚೆ ಹಾಕೋದು, ಅದು ನಾರ್ಮಲ್ ಪದ್ಧತಿ ಅಂದ್ರೆ ರೂಲ್ಸು. ಸೊ ಏನೂ ತಪ್ಪು ಮಾಡದೆ ಇರೋ ರಾಮನ ಏನಕ್ಕೆ ವನವಾಸಕ್ಕೆ ಕಳಿಸ್ಬೇಕು, ನಾನು ಸೀತೆಗೆ ಏನಂತ ಉತ್ತರ ಹೇಳಿ, ಕೌಸಲ್ಯಗೆ ಏನಂತ ಉತ್ತರ ಹೇಳಿ, ಸೀತೆಯ ತಂದೆ ತಾಯಿ ಅಂದ್ರೆ ಜನಕ ಮಹಾರಾಜರಿಗೆ ನಾನು ಏನಂತ ಉತ್ತರ ಹೇಳಿ, ಎಲ್ಲರೂ ಪ್ರೀತಿಸುವಂತ ರಾಮನ್ನ ಅಂದ್ರೆ ಪ್ರಜೆಗಳಿಗೆ ನಾನು ಏನಂತ ಉತ್ತರ ಹೇಳಿ, ಯಾವ ಕಾರಣ ಕಾರಣ ಕೊಟ್ಟು ಅವನ ವನವಾಸಕ್ಕೆ ಕಳಿಸ್ಲಿ ನಾನು, ಅಂತ ತಪ್ಪು ನನ್ ಮಗ ಏನ್ ಮಾಡಿದಾನೆ. ಇಲ್ಲಿ ಅವನು ಅಂದ್ರೆ ಮಾತ್ ಹೇಳ್ಬೇಕಂದ್ರೆ ಕೈಕೆ ಜೊತೆ ಮಾತಾಡ್ಬೇಕಂದ್ರೆ ನನ್ನ ರಾಮ ಅನ್ನೋಕ್ಕಿಂತ ಕೈಕೆಗೆ ನಿನ್ನ ರಾಮ ಅಂತ ಹೇಳ್ತಿರ್ತಾನೆ ಪ್ರತಿ ಸಾರಿನೂ. ಯಾವ ಕಾರಣಕ್ಕೆ ಅಂದ್ರೆ ಆ ಕೈಕೆ ಭರತನ್ಕಿಂತ ಜಾಸ್ತಿ ರಾಮನ್ನ ಪ್ರೀತಿ ಮಾಡಿರ್ತಾಳಂತೆ. ಅಂದ್ರೆ ರಾಮ ನನಗೆ ಮೊದಲನೇ ಮಗ, ಆ ಭರತ ನನಗೆ ಎರಡನೇ ಮಗ ಅಂತ ಪ್ರತಿ ಸಾರಿನೂ ಆ ಎಲ್ಲರ ಹತ್ರ ಹೇಳ್ತಿರ್ತಾಳಂತೆ. ಹಾಗೆ ಅಷ್ಟೇ ಪ್ರಯಾರಿಟಿ ಕೊಟ್ಟು ಆ ಅವನ ಭರತನ್ಕಿಂತ ಜಾಸ್ತಿ ಪ್ರೀತಿಯಿಂದ ನೋಡ್ಕೋತಿರ್ತಾಳಂತೆ. ಅಂದ್ರೆ ಅವನ ಜೀವನದಲ್ಲಿ ಏನೇ ನಿರ್ಧಾರ ತಗೋಬೇಕಂದ್ರುನು ಕೌಸಲ್ಯಗಿಂತ ಜಾಸ್ತಿ ಕೈಕೆನೆ ನಿರ್ಧಾರ ತಗೋತಿದ್ಲು ಅಂತೆ. ಸೊ ಆ ಕಾರಣಕ್ಕೆ ದಶರಥ ಕೈಕೆಗೆ ಹೇಳ್ತಾನೆ, ನೀನು ಅವನ ಚಿಕ್ಕ ವಯಸ್ಸಿನ್ಗೆ ಚಿಕ್ಕ ವಯಸ್ಸಿಂದ ನೀನು ಅವನ ಜಾಸ್ತಿ ಪ್ರೀತಿ ಮಾಡಿದ್ಯಾ, ಭರತನ್ಕಿಂತನೂ ಜಾಸ್ತಿ ಪ್ರೀತಿ ಮಾಡಿದ್ಯಾ, ನೀನೇ ನಿನ್ ಬಾಯಿಂದ ಹೇಳ್ತಿದ್ದೆ ರಾಮ ನನ್ನ ಮೊದಲನೇ ಮಗ, ಭರತ ನನಗೆ ಎರಡನೇ ಮಗ ಅಂತ. ಕೌಸಲ್ಯಕ್ಕಿಂತ ಹೆಚ್ಚಾಗಿ ನೀವು ಅವನ ಪ್ರೀತಿ ಮಾಡಿದ್ಯಾ. ಹಾಗೆ ಆ ಆಸ್ it is ರಾಮನು ಕೂಡ ಮೂರು ಜನ ತಾಯಂದಿರ ಹತ್ರ ಇವರು ನನ್ನ ಹೆತ್ತ ತಾಯಿ ಮಲತಾಯಿಯನ್ನ ನಾವು ಸ್ಟೆಪ್ ಮದರ್ ಅಂತ ಏನ್ ಹೇಳ್ತೀವಿ ಆ ರೀತಿ ವರ್ತನೆ ಮಾಡ್ತಿರ್ಲಿಲ್ಲ. ಮೂರೂ ಜನ ತಾಯಿಯನ್ನ ಅಷ್ಟೇ ಪ್ರೀತಿಯಿಂದ ಗೌರವದಿಂದ ನೋಡ್ಕೋತಿದ್ದಂತೆ. ಅವನು ಕೌಸಲ್ಯ ಹತ್ರ ಆಗ್ಲಿ ನಿನ್ನ ಹತ್ರ ಆಗ್ಲಿ ಯಾವುದೇ ಭೇದ ಭಾವ ಮಾಡದೆ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಿದ್ದ. ಆ ಪ್ರೀತಿ ಎಲ್ಲ ಎಲ್ಲಿ ಹೋಯ್ತು, ಈಗೇನಕ್ಕೆ ರಾಮನ ದಂಡಕಾರಣ್ಯಕ್ಕೆ ಕಳಿಸ್ತಿದ್ಯಾ ಅಂತ ಒಂದಿಷ್ಟು ಪ್ರಶ್ನೆನ ಮಾಡ್ತಾನೆ. ಇಷ್ಟ ದೊಡ್ಡ ತಪ್ಪು ಮಾಡ್ಬೇಡ, ಇಷ್ಟು ದೊಡ್ಡ ಪಾಪ ಮಾಡ್ಬೇಡ, ಈಗ ತಾನೇ ಮದ್ವೆ ಮಾಡ್ಕೊಂಡ್ ಬಂದಿದ್ದಾರೆ, ಆ ಸೀತೆಯಿಂದ ರಾಮನ ದೂರ ಮಾಡ್ಬೇಡ, ಕೌಸಲ್ಯೆಯಿಂದ ದೂರ ಮಾಡ್ಬೇಡ, ನನ್ನಿಂದ ದೂರ ಮಾಡ್ಬೇಡ, ಇಷ್ಟು ಜನ ಅಂದ್ರೆ ಅಯೋಧ್ಯೆಯಲ್ಲಿ ಇರೋರೆಲ್ಲ ಅವನ ಪ್ರೀತಿ ಮಾಡ್ತಿದ್ದಾರೆ, ರಾಮನ ಪ್ರೀತಿ ಮಾಡೋ ಪ್ರಜೆಗಳಿಂದ ರಾಮನ್ನ ದೂರ ಮಾಡ್ಬೇಡ. ಸೊ ಪರಿಪರಿಯಾಗಿ ಕೈಕೆ ಹತ್ರ ದಶರಥ ಬೇಡ್ತಾನೆ ಇರ್ತಾನೆ. ಅಂದ್ರೆ ಆ ನಾ ಎಷ್ಟರ ಮಟ್ಟಿಗೆ ಅವನು ಕೇಳ್ಕೊತಾನೆ ಕೈಕೆ ಹತ್ರ ಅಂದ್ರೆ, ನಿನ್ ಕಾಲಿಗೆ ಕೂಡ ಬಿದ್ದು ನಾನು ಕೇಳ್ಕೊತೀನಿ, ನಿನಗ್ ಬೇರೆ ಏನ್ ವರ ಬೇಕು ಕೇಳು, ಆಯ್ತು ಭರತನಿಗೆ ಪಟ್ಟಾಭಿಷೇಕ ಮಾಡೋಣ, ಆದ್ರೆ ರಾಮನ ವನವಾಸಕ್ಕೆ ಏನಕ್ಕೆ ಕಳಿಸ್ಬೇಕು ಅಂತ ಆ ರೀತಿ. ಆ ಈಗ ಗಂಡ ಹೆಂಡತಿ ಕಾಲಿಗೆ ನಾರ್ಮಲಿ ಕೃಷ್ಣ ರುಕ್ಮಿಣಿ ಕಾಲ್ ಮುಟ್ಟೋದು ಅಥವಾ ರಾಧೆ ಕಾಲ್ ಮುಟ್ಟೋದು, ನಮಸ್ಕಾರ ಮಾಡೋದು ಅದು ಪ್ರೀತಿಯಿಂದ. ಸೊ ಯಾರೇ ಮಕ್ಕಳು ತಂದೆ ತಾಯಿ ಅಂದ್ರೆ ತಾಯಿ ಕಾಲ್ ಹೆಣ್ಮಕ್ಳ ಕಾಲ್ ಮುಟ್ಟೋದು, ಹಿರಿಯರ ಸ್ಥಾನದಲ್ಲಿ ಅಕ್ಕ ತಾಯಿ ಸ್ಥಾನದಲ್ಲಿ ಅತ್ತೆ ಸ್ಥಾನದಲ್ಲಿ ಇರೋರ್ ಕಾಲ್ ಮುಟ್ಟೋದು ಅದು ಬೇರೆ. ಆದ್ರೆ ಇಲ್ಲಿ ಹೆಂಡತಿ ಕಾಲ್ನ ಮುಟ್ಟಿ ಅದ್ ಏನು ಅದು ತುಂಬಾ ಆ ಓದ್ಬೇಕಂದ್ರೆ ತುಂಬಾ ನೋವು ಕೊಡತ್ತೆ. ಅಂದ್ರೆ ನನ್ನ ಮಗನ ನನ್ನಿಂದ ದೂರ ಮಾಡ್ಬೇಡ ಅನ್ನೋದನ್ನ ಹೇಳುತ್ತೆ, ಅಥವಾ ದಶರಥ ರಾಮನ ಎಷ್ಟು ಪ್ರೀತಿ ಮಾಡ್ತಿದ್ದ ಅನ್ನೋದು ತೋರಿಸ್ಕೊಡತ್ತೆ. ಸೊ ಆ ರೀತಿ ಎಲ್ಲ ಕೈಕೆ ಹತ್ರ ಕೇಳ್ತಿರ್ಬೇಕು ಅಂತ ಅಂದ್ರೆ ಆ ಅವನೆಲ್ಲಾ ರೀತಿಯಿಂದನೂ ಹೇಳ್ತಾನೆ. ಪ್ರಜೆಗಳು ಒಂದ್ ಹೆಣ್ಣಿನ ಹೆಣ್ಣಿಗೋಸ್ಕರ ಹೆತ್ತ ಮಗನ ದೂರ ಮಾಡ್ದ, ಹೆತ್ತ ಮಗನ ವನವಾಸಕ್ಕೆ ಕಳಿಸ್ದ ಅಂತ ಹೇಳ್ತಾರೆ, ನನ್ ಬಗ್ಗೆ ತಪ್ಪಾಗಿ ತಿಳ್ಕೊತಾರೆ, ಇಂಥ ಶಿಕ್ಷೆ ನನಗ್ ಕೊಡ್ಬೇಡ ಅಂತ ಎಲ್ಲ ಕೇಳ್ಕೊತಾನೆ. ಆದ್ರೂ ಕೂಡ ಕೈಕೆ ಕೇಳಲ್ಲ. ಕೈಕೆ ತಲೆಗೆ ಕರೆಕ್ಟಾಗಿ ಮಂಥರೆ ತಲೆಯಲ್ಲಿ ತುಂಬಿಸ್ಬಿಟ್ಟಿರ್ತಾಳೆ, ನಿನ್ ಮಗ ನಾಳೆ ದಾಸ ಆಗ್ತಾನೆ, ಆ ರಾಮ ರಾಜ ಆದ್ಮೇಲೆ ನಿನ್ ಮಗನ್ಗೆ ಊರಿಂದ ಆಚೆ ಹಾಕ್ಬೋದು, ಇಲ್ಲ ವನವಾಸಕ್ಕೆ ಕಳಿಸ್ಬೋದು, ಆ ನೀನು ರಾಮನ ದಾಸಿ ಆಗ್ಬೇಕಾಗತ್ತೆ, ಕೌಸಲ್ಯ ದಾಸಿ ಆಗ್ಬೇಕಾಗತ್ತೆ, ಅಥವಾ ಭರತನ್ನ ಅವನು ಅಂದ್ರೆ ಏನೋ ತಪ್ಪು ಮಾಡಿದಾನೆ ಅಂತ ಸುಳ್ಳು ಹೇಳಿ ಶಿಕ್ಷೆನೂ ಕೊಡ್ಬೋದು, ಜೀವನ ಪೂರ್ತಿ ನಿನ್ ಮಗ ಆ ಭೂಮಿ ಮೇಲೇನೆ ನರಕ ಅನ್ಭವಿಸ್ಬೇಕಾಗತ್ತೆ ಅಂತ. ಇವಾಗ ಯಾವುದೇ ತಾಯಂದಿರು ತಮಗ್ ಕಷ್ಟ ಅಂದ್ರೆ ಅವರು ಸುಮ್ನಾಗ್ಬಿಡ್ತಾರೆ, ಮಕ್ಕಳಿಗೆ ಕಷ್ಟ ಆಗತ್ತೆ ಅಂದಾಗ ಅವ್ರ ಧ್ವನಿ ತೆಗ್ದು ಮಾತೇ ಮಾತಾಡ್ತಾರೆ. ಸೊ ಹಾಗಾಗಿ ಮಂಥರೆ ಏನು ಕೈಕೆ ತಲೆಯಲ್ಲಿ ತುಂಬಿದ್ಲು, ಕೈಕೆಗೆ ಅವಳು ಅನ್ಕೊಂಡಿರೋದು ಆಗ್ಬಿಡ್ಬೇಕಷ್ಟೇ, ಅವಳು ಬೇರೆ ಏನೂ ಯೋಚನೆ ಮಾಡ್ತಿಲ್ಲ. ಇವಾಗ ಅವಳ ತಲೆಗೆ ಮಂಕ ಕವದ್ ಬಿಟ್ಟಿದೆ. ದಶರಥ ಎಷ್ಟೇ ಬೇಡ್ಕೊಂಡ್ರುನು ಅವಳ ಬುದ್ಧಿ ಕೆಟ್ಟೋಗಿದೆ ಈ ಸದ್ಯದ ಪರಿಸ್ಥಿತಿಯಲ್ಲಿ. ದಶರಥ ಹೇಳ್ತಾನೆ, ನೀನು ನಿನ್ನ ಮದ್ವೆ ಮಾಡ್ಕೊಂಡು ನಾನ್ ಕರ್ಕೊಂಡ್ ಬಂದಾಗಿಂದ ಅಂದ್ರೆ ಈ ಐವತ್ತ ಅರವತ್ತು ಸಾವಿರ ವರ್ಷಗಳಲ್ಲಿ ನೀನ್ ಯಾವತ್ತೂ ನನಗೆ ಅಪ್ರಿಯವಾದ ಕೆಲ್ಸ ಮಾಡಿಲ್ಲ, ಅಂದ್ರೆ ನನಗ್ ಇಷ್ಟ ಆಗದೆ ಇರೋ ಕೆಲ್ಸನ ನೀನ್ ಯಾವತ್ತೂ ಮಾಡಿಲ್ಲ, ನನಗೇನ್ ಇಷ್ಟ ಅದೇ ಕೆಲ್ಸ ಮಾಡ್ತಿದ್ದೆ, ನನ್ನ ಎಲ್ಲಾ ನಿರ್ಧಾರನೂ ಗೌರವದಿಂದ ನೋಡ್ತಿದ್ದೆ, ಆ ನಾನ್ ನೋಡಿರುವಂತ ಕೈಕೆ ನೀನೇನ, ಇಷ್ಟು ವರ್ಷದಲ್ಲಿ ನೀನ್ ಯಾವತ್ತೂ ನನ್ ಮನಸ್ ನೋಸಿಲ್ಲ, ಅಂದ್ರೆ ನನ್ಗೆ ಯಾವತ್ತೂ ಕಷ್ಟ ಕೊಟ್ಟಿಲ್ಲ, ಇವತ್ತೇನಕ್ಕೆ ಈ ರೀತಿ ಕಷ್ಟ ಕೊಟ್ಟಿದ್ಯಾ ನೀನು, ನಾನ್ ಪ್ರೀತಿಸಿ ಮದ್ವೆ ಆಗಿ ಕರ್ಕೊಂಡ್ ಬಂದಿರುವಂತ ಕೈಕೆ ಅಲ್ಲ, ಆ ನೀನ್ ನಿನ್ಗೇನೋ ಅಂದ್ರೆ ದುಷ್ಟದ ಶಕ್ತಿ ಏನೋ ನಿನ್ಗಿದು ಆಗಿದೆ, ಸೊ ನೀನು ನನ್ನ ಕೈಕೆ ಅಲ್ಲ ಅಂತ ಹೇಳ್ತಾನೆ. ಆದ್ರೆ ಕೈಕೆ ಮಾತ್ರ ಕೇಳೋ ಪರಿಸ್ಥಿತಿಯಲ್ಲಿರಲ್ಲ. ಅವಳು ಯಾವ ರೀತಿ ಮಾತಾಡ್ತಾಳೆ ಅಂದ್ರೆ, ಈ ಲಾಯರು ಎಲ್ಲಾ ಸೆಕ್ಷನ್ ಅಂಡರ್, ಈ ಸೆಕ್ಷನ್ ಅಲ್ಲಿ ನೀವು ತಪ್ಪು ಮಾಡಿದ್ದೀರಾ, ಆ ಸೆಕ್ಷನ್ ಅಲ್ಲಿ ನೀವು ತಪ್ಪಿತಸ್ಥರು ಅಂತೆಲ್ಲ ಹೇಳ್ತಿರ್ತಾರಲ್ಲ, ಆ ರೀತಿ ಇವಾಗ ಅವಳು ಆ ಕೈಕೆ ದಶರಥನ್ಗೆ ಮಾತಾಡ್ತಾಳೆ. ಅಂದ್ರೆ ಪಾಯಿಂಟ್ ಟು ಪಾಯಿಂಟ್.
ಅವಳು ಯಾವ ರೀತಿ ಹೇಳ್ತಿರ್ತಾಳೆ ಅಂದ್ರೆ, ನೀನೊಬ್ಬ ರಾಜನ ಹೆಂಡತಿಗೆ ಕೊಟ್ಟಿರುವಂತ ಎರಡ್ ವರನ ನನ್ನ ಹೆಂಡತಿ ಅಂತ ನೋಡ್ಬೇಡ, ಸಾಮಾನ್ಯ ಪ್ರಜೆ ಅಂತ ನೋಡು, ಸಾಮಾನ್ಯ ಪ್ರಜೆಗೆ ಕೊಟ್ಟಿರುವಂತ ವರ ಅಂತ ಅನ್ಕೋ. ನನಗ್ ಕೊಟ್ಟಿರುವಂತ ಎರಡ್ ವರನ ನಿಂಗೆ ನೆರವೇರ್ಸಕ್ ಆಗ್ತಿಲ್ಲ ಅಂದ್ರೆ ನೀನು ಸಿಂಹಾಸನದ ಮೇಲೆ ಕೂತ್ಕೊಂಡು ಏನೂ ಪ್ರಯೋಜನ ಇಲ್ಲ. ಆಗಿನ ಕಾಲದಲ್ಲಿ ನಿಯಮ ಎಷ್ಟು ಎಲ್ಲಾ ರಾಜರು ಪಾಲಿಸ್ತಿದ್ರು ಅಂದ್ರೆ, ಆ ನಿಯಮನ ಪಾಲಿಸ್ತೆ ಅದೆಷ್ಟೇ ಕಠಿಣ ಇದ್ರು ನಿಯಮ ಪಾಲಿಸಿದ್ರೇನೆ ಅವರಿಗೆ ಆ ಮರ್ಯಾದೆ ಸಿಗ್ತಿತ್ತು. ನೀನೆಂತ ರಾಜ, ಎರಡ್ ವರನ ನಿನ್ಗೆ ನೆರವೇರ್ಸಕ್ ಆಗ್ತಿಲ್ಲ, ಅದಲ್ದೆ ನಿನ್ ನೀನ್ ಅತಿಯಾಗಿ ಪ್ರೀತಿಸೋ ರಾಮನ್ ಮೇಲೆ ಆಣೆ ಕೂಡ ಮಾಡಿದೀಯ ನೀನು, ಆಣೆ ಮಾಡಿ ನನಗ್ ಕೊಟ್ಟಿರುವಂತ ವರನ ನಿನ್ಗೆ ಪೂರ್ತಿ ಮಾಡಕ್ ಆಗ್ತಿಲ್ಲ ಅಂದ್ರೆ ನೀನು ತಪ್ಪಿತಸ್ಥ, ಸುಳ್ಳುಗಾರ. ನಾಳೆ ಪ್ರಜೆಗಳು, ಅಯೋಧ್ಯೆಯಲ್ಲಿರುವಂತ ಪ್ರಜೆಗಳು ನಿನ್ನ ಹೇಗ್ ನಂಬ್ತಾರೆ? ನೀನ್ ನೀನ್ ಯಾವ ರೀತಿ ಸಾಮ್ರಾಟ ನೀನು, ಆ ಎರಡ್ ವರನ ನೆರವೇರ್ಸಕ್ ಆಗ್ತಿಲ್ಲ ಹೆಂಡತಿ ಕೊಟ್ಟಿರುವಂತ ವರನ ಅಂದ್ರೆ ನೀನ್ ಎಲ್ಲಕ್ಕೂ ಹೀಗೆ ಸುಳ್ಳು ಹೇಳಿದ್ಯಾ, ಬೇರೆ ಅಂದ್ರೆ ಬೇರೆ ರಾಜ್ಯರ ಹತ್ರ ನೀನು ಇದೇ ರೀತಿ ಸುಳ್ಳು ಹೇಳಿದ್ಯಾ, ಮೋಸ ಮಾಡಿದ್ಯಾ, ನೀನು ಮಾಡಿರುವಂತ ಆನೆನ ನೀ ಕೊಟ್ಟಿರುವಂತ ವರಕ್ಕೆ ಈ ಪ್ರಕೃತಿಯೆಲ್ಲ ಸಾಕ್ಷಿಯಾಗಿದೆ. ಆ ಈ ರೀತಿ ಎಲ್ಲ ಒಂದಿಷ್ಟು ಹಿಂಸೆ ಕೊಡ್ತಾಳೆ. ನನ್ಗೆ ಕೌಸಲ್ಯದ್ದು ಹ್ಮ್ ಅಥವಾ ಸೀತೆ ಏನ್ ಅನ್ಕೋತಾಳೆ, ಕೌಸಲ್ಯ ಏನ್ ಅನ್ಕೋತಾಳೆ, ಅದ್ ಯಾವ ವಿಚಾರನೂ ನನಗ್ ಬೇಡ. ನೀನ್ ನನಗ್ ಕೊಟ್ಟಿರುವಂತ ವರ, ನಾನ್ ನಿನ್ ಪ್ರಾಣ ರಕ್ಷಣೆ ಮಾಡಿರುವಂತ ಆ, ಏನು ಸಿಚುವೇಶನ್ಗೆ ನೀನು ಕೃತಜ್ಞತೆಯಿಂದ ಕೊಟ್ಟಿರೋದು ಅದು, ಅದನ್ನ ನೀನು ನೆರವೇರಿಸ್ತಿಲ್ಲ ಅಂತಂದ್ರೆ ನೀನ್ ಯಾವ ಸೀಮೆ ರಾಜ ಅನ್ನೋ ತರ ಎಲ್ಲ ದಶರಥನಿಗೆ ಚುಚ್ಚಿ ಮಾತಾಡ್ತಾಳೆ. ನಾನ್ ಹೇಳಿರೋದು ಆಗ್ಬೇಕು ಅಷ್ಟೇ, ಇಲ್ಲ ಅಂದ್ರೆ ನಾನು ಪ್ರಾಣ ಬಿಡ್ತೀನಿ, ಪ್ರಾಣ ಕಳ್ಕೋತೀನಿ. ಆ ರಾಮ ಕಾಡಿಗೆ ಹೋಗ್ಬೇಕು, ಭರತನ್ ಪಟ್ಟಾಭಿಷೇಕ ಆಗ್ಬೇಕು, ಇದೆರಡೇ ಮಾತು ಅವಳು ಹೇಳೋದು. ಎಷ್ಟಾಗತ್ತೆ ಅಷ್ಟು ಹಿಂಸೆ ಮಾಡ್ತಿದ್ದಾಳೆ ಮಾತಿಂದ ದಶರಥನ. ಇಷ್ಟಕ್ಕೆ ಕೈಕೇಯಿ ಸುಮ್ನಾಗಲ್ಲ. ಅವಳು ಯಾವ ರೀತಿ ಹೇಳ್ತಾಳಂದ್ರೆ, ನಾನು ನಿಂಗೆ ಪ್ರಾಣ ಬಿಡ್ತೀನಿ ಅಂತ ಹೇಳಿದ್ದು ಭಯ ಪಡ್ಸಕ್ ಹೇಳಿಲ್ಲ, ನಿಜವಾಗ್ಲೂ ಭರತನ್ ಮೇಲೆ ಆಣೆಗೂ ನಾನು ಪ್ರಾಣ ಬಿಡ್ತೀನಿ. ಆ ಯಾಕಂದ್ರೆ ರಾಮ ರಾಜ ಆದ್ರೆ ಅವನ ದಾಸನಾಗಿ ಭರತ ಇರ್ಬೇಕಂದ್ರೆ ನಂಗೆ ಅದನ್ನ ನೋಡ್ಕೊಂಡಿರಕ್ಕಾಗಲ್ಲ. ನನ್ನ ಮಗ ಇನ್ಯಾರಿಗೋ ದಾಸನಾಗಿರೋದ್ನ ನನಗೆ ನೋಡ್ಕೊಂಡು ಸಹಿಸ್ಕೊಳಕ್ಕಾಗಲ್ಲ. ಹಾಗೆ ಎಲ್ರು ರಾಮನ ತಾಯಿಗೆ ಅಂದ್ರೆ ಕೌಸಲ್ಯ ದೇವಿಗೆ ರಾಜಮಾತೆ ಅಂತ ಗೌರವ ಕೊಡ್ತಿದ್ರೆ, ನಾನು ನನ್ನ ಸವತಿಗೆ ಗೌರವ ಕೊಡ್ತಿರೋದ್ನ ಅದನ್ನ ನೋಡ್ಕೊಂಡು ನಂಗೆ ಖಂಡಿತವಾಗ್ಲೂ ಇರಕ್ಕಾಗಲ್ಲ. ನಾನು ನಿಜವಾಗ್ಲೂ ವಿಷ ಕುಡ್ದು ಇನ್ನೇನೋ ಮಾಡ್ಕೊಂಡು ನಾನು ಆ ಪ್ರಾಣನ ಬಿಡ್ತೀನಿ, ಇದು ನನ್ ಮೇಲೆ ಬರ ಅಂದ್ರೆ ನನ್ನ ಮಗನ ಭರತನ ಮೇಲೆ ಆಣೆಗೂ ನಾನು ಪ್ರಾಣ ಬಿಡ್ತೀನಿ ಅಂತ ದಶರಥಂಗೆ ಇನ್ನಷ್ಟು ಅಂದ್ರೆ ಮಾತಲ್ಲಿ ಕಷ್ಟ ಕೊಡ್ತಿರ್ತಾಳೆ. ಹಾಗೆ ದಶರಥಂಗೆ ಏನೋ ದೋಷ ಅವನು ಹೇಳ್ತಾನೆ, ನನ್ಗೆ ನನ್ನ ಮಗನ ಮೇಲೆ ಸಂಶಯ ಇಲ್ಲ, ನಾನು ಈ ಕೂಡ್ಲೆ ರಾಮನ್ನ ಕರೆದು ಈ ರೀತಿ ನೀನ್ ಹದ್ನಾಲ್ಕು ವರ್ಷ ವನವಾಸಕ್ಕೆ ಹೋಗ್ಬೇಕಂದ್ರೆ ರಾಮ ಹೊರಟ್ ಬಿಡ್ತಾನೆ. ಅಂದ್ರೆ ಏನೂ ಇನ್ನೊಂದ್ ಎಕ್ಸ್ಟ್ರಾ ಮಾತಾಡ್ದೇನೆ ನನ್ನ ಮಾತನ್ನ ಗೌರವಿಸಿ, ನನ್ನ ನಿರ್ಧಾರನ ಗೌರವಿಸಿ ರಾಮ ಹೋಗ್ತಾನೆ. ನನಗ್ ಗೊತ್ತು ರಾಮ ಆ, ಏನು ನಾನ್ ಹೋಗಲ್ಲ ಮಾಡಲ್ಲ, ನಾನೇ ಹಿರಿಮಗ, ನಾನೇ ರಾಜ ಆಗ್ಬೇಕು ಅಂತ ಈ ರೀತಿ ಕೊಂಕೇನು ತೆಗಿಯಲ್ಲ ರಾಮ. ಅಷ್ಟು ತಂದೆ ಮಾತಿಗೆ ಗೌರವ ಕೊಡ್ತಾನೆ. ನನ್ಗೆ ಅಂದ್ರೆ ಅವನ್ನ ರಾ ಕಾಡಿಗೆ ಕಳ್ಸಕ್ ಮನ್ಸಿಲ್ಲ ದಶರಥಂಗೆ. ಹಾಗೆ ರಾಮ ಹೋದ್ರೆ ರಾಮನ್ ಜೊತೆ ಲಕ್ಷ್ಮಣನೂ ಹೋಗ್ತಾನೆ.
ಅದು ಹುಟ್ಟದಾಗಿಂದನೂ ಹಾಗೆ, ರಾಮ ಎಲ್ಲಿರ್ತಾನೆ ಅಲ್ಲಿ ಲಕ್ಷ್ಮಣ, ಭರತ ಎಲ್ಲಿರ್ತಾನೆ ಅಲ್ಲಿ ಶತ್ರುಘ್ನ, ಅವ್ರ ಜೊತೆ ಜೊತೆಯಾಗಿದ್ದಿದ್ದು. ಅವನು ಇನ್ನೊಂದು ಕೂಡ ಹೇಳ್ತಾನೆ ಕೈಕೆಗೆ, ನೀನ್ ಈ ಕೆಲ್ಸ ಏನ್ ಮಾಡ್ತಿದ್ಯಲ್ಲ, ಇದು ಭರತನಿಗೂ ಅಪ್ರಿಯವಾದ ಕೆಲ್ಸ, ಇದನ್ನ ಮಾಡಕ್ ಹೋಗ್ಬೇಡ, ಭರತಂಗೂ ಇದ್ರಿಂದ ಖುಷಿ ಆಗಲ್ಲ, ಸಂತೋಷ ಉಂಟಾಗಲ್ಲ, ಅವನು ರಾಮನ್ನ ಪ್ರೀತಿ ಮಾಡ್ತಾನೆ ಅಂತ. ಹಾಗೆ ಎಲ್ಲ ಅಲ್ಲಿರುವಂತವ್ರು ನನ್ ಬಗ್ಗೆ ಏನಂದ್ರೆ ರಾಜನ್ ಬಗ್ಗೆ ಏನ್ ತಪ್ಪಾಗಿ ತಿಳ್ಕೊತಾರೆ, ನೀನ್ ನನ್ನ ಅಷ್ಟು ಪ್ರೀತಿ ಮಾಡ್ತಿದ್ದೆ ಅಲ್ಲ, ಆ ನಿನ್ನ ಪತಿ ದೇವ್ರ ಬಗ್ಗೆ ಅಂದ್ರೆ ರಾಜನ್ ಬಗ್ಗೆ ಏನ್ ಜನ ತಪ್ಪಾಗಿ ತಿಳ್ಕೊತಾರೆ ನೋಡು, ಹೆಣ್ಣಿನ ಆಸೆಗೆ ಇವನು ಅಂತ ಒಳ್ಳೆ ಮಗನ್ನ ಕಾಡಿಗೆ ಕಳ್ಸಿದ, ಹೆಣ್ಣಿನ ಮಾತ್ ಕೇಳ್ಕೊಂಡ್ ಕಳ್ಸಿದ, ಹೆಂಡತಿ ಮಾತ್ ಕೇಳ್ಕೊಂಡು ಆ ಅಷ್ಟೊಂದು ಗುಣವಂತವಾಗಿರೋ ರಾಮನ, ಅಂದ್ರೆ ಎಲ್ಲಾ ರೀತಿಯಲ್ಲಿ ಒಳ್ಳೆಯವನಾಗಿರುವಂಥದ್ದು, ಎಲ್ಲರೂ ಪ್ರೀತಿಸುವಂತ ರಾಮನ ಇವನು ಕಾಡಿಗೆ ಕಳ್ಸಿದ್ದ ಅಂತ. ಹಾಗೆ ಕೌಸಲ್ಯ ಸುಮಿತ್ರೆಗೂ ಅಲ್ಲಿ ಅನುಮಾನ ಶುರು ಆಗತ್ತೆ, ಇಷ್ಟೊಂದು ಪ್ರೀತಿ ಮಾಡೋ ರಾಮನಿಗೆ ಕೈಕೆ ಮಾತ್ ಕೇಳ್ಕೊಂಡು ಆ ಕಾಡಿಗೆ ಕಳ್ಸಿದ ಅಂದ್ರೆ ನಾಳೆ ನನ್ ಮಕ್ಕಳ ಗತಿ ಏನು, ನನ್ನ ಪರಿಸ್ಥಿತಿ ಏನು ಅಂತ ಸುಮಿತ್ರೆಗೆ ಆ ನಾನೇ ನಾನ್ ಹೇಗಿಲ್ಲಿ ಆ ಅಯೋಧ್ಯೆಯಲ್ಲಿ ಸಂತೋಷವಾಗಿರ್ತೀನಿ, ಅಥವಾ ಕೌಸಲ್ಯಗೂ ಈ ರೀತಿ ಅನುಮಾನ ಬರಕ್ ಶುರು ಆಗತ್ತೆ, ಎಲ್ರು ನನ್ ಮೇಲಿನ ಗೌರವನ ಅಂದ್ರೆ ಮುಂಚೆ ಕೊಡೋ ತರ ಗೌರವ ಇವಾಗ ಗೌರವ ಕೊಡಲ್ಲ, ಈ ರೀತಿ ಎಲ್ಲ ಹೇಳ್ತಾನೆ. ಆದ್ರೂನು ಕೈಕೆ ಅದ್ ಯಾವ್ದನ್ನು ಕೇಳಿಸ್ಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇರಲ್ಲ. ಅವಳಿಗೆ ಆ ಮಂಥರೆ ಆ ರೀತಿ ತಲೆಗೆ ತುಂಬಿರ್ತಾಳೆ. ಇವಾಗ ನಮ್ಗೇನೋ ಆಗತ್ತೆ ಅಂದ್ರೆ ಅದು ಬೇರೆ ಮಾತು, ಮಕ್ಕಳಿಗೆ ಕಷ್ಟ ಆಗತ್ತೆ ಅನ್ನೋದು ತಾಯಂದಿರ್ ತಲೆಗ್ ಬಂದ್ರೆ ಬೇರೆ ಯಾವ್ದೂನು ಅವ್ರ ತಲೆಗ್ ಬರಲ್ಲ, ಅವ್ರಿಗೆ ಒಳ್ಳೇದಾಗ್ಬೇಕು ಅನ್ನೋದು ಅಷ್ಟೇ. ಸೊ ಯಾವ್ದೋ ಕೆಟ್ಟ ಟೈಮು ಅವಳ ಹತ್ರ ಆ ರೀತಿ ಮಾಡಿಸ್ತು ಅನ್ಸತ್ತೆ, ಅಥವಾ ರಾವಣನ ಸಂಹಾರಕ್ಕೆ ರಾಮ ಕಾಡಿಗೆ ಹೋಗ್ಲೇಬೇಕಿತ್ತು. ಸೊ ಆ ಕಾರಣದಿಂದನೂ ಕೈಕೆ ಆ ರೀತಿ ವರ್ತನೆ ಮಾಡ್ಸಿರ್ಬೋದು, ಕೈಕೆ ಹತ್ರ ಯಾವ್ದೋ ದೇವ್ರ ಆ ರೀತಿ ಅವಳಿಗೆ ಕೆಟ್ಟ ಬುದ್ಧಿ ಹಾಕಿರ್ಬೋದು ಅನ್ಸತ್ತೆ. ಸೊ ಈ ರೀತಿ ಎಲ್ಲ ಅಲ್ಲಿ ಸಿಚುವೇಶನ್ ಆಗತ್ತೆ. ದಶರಥ ತುಂಬಾ ಕೇಳ್ಕೊತಾನೆ ಕೈಕೆ ಹತ್ರ, ಈ ರೀತಿ ಎಲ್ಲ ಮಾಡೋ ತಪ್ಪು, ಭರತನಿಗೆ ಪಟ್ಟಾಭಿಷೇಕ ಮಾಡೋಣ, ರಾಮನ ಕಾಡಿಗೆ ಕಳ್ಸೋದ್ ಬೇಡ ಅಂತ. ಆದ್ರೆ ಆಲ್ರೆಡಿ ಮಂತ್ರೆ ಹೇಳಿರ್ತಾಳಲ್ಲ, ಭರತ ಸಿಂಹಾಸನದಲ್ಲಿ ಸುಮ್ನೆ ಇರ್ತಾನೆ ಇನ್ ಕೇಸ್ ರಾಮ ರಾಜ್ಯದಲ್ಲಿನೇ ಇದ್ರೆ, ಅಂದ್ರೆ ಅಯೋಧ್ಯದಲ್ಲಿದ್ರೆ, ಆ ಭರತನು ರಾಮನ್ ಮಾತು ಕೇಳ್ಕೊಂಡೆ ಎಲ್ಲಾ ನಿರ್ಧಾರ ತಗೋತಾನೆ. ಹಾಗೆ ಅವನು ರಾಮ ಇರುವಾಗ ಅವನು ಅದನ್ನ ಗೌರವಿಸಿ, ಭರತ ರಾಮನ ಗೌರವಿಸಿ ರಾಮಂಗೆ ಆ ಸ್ಥಾನನ ಬಿಟ್ಕೊಡ್ತಾನೆ. ಸೊ ಆ ರೀಸನ್ ಇಂದ ಫಸ್ಟ್ ರಾಮನ್ನ ಎಲ್ಲರಿಂದ ದೂರ ಮಾಡ್ಬೇಕು ಅಂತ ಮಂಥರೆ ಕೈಕೆ ತಲೆಗ್ ತುಂಬಿರ್ತಾಳೆ. ಅವಳ ತಲೆಯಲ್ಲಿ ಅದು ಆ ಒಂದೇ ಇರತ್ತೆ, ರಾಮನ್ನ ಫಸ್ಟ್ ಕಳ್ಸಿದ್ರೆ ನನ್ನ ಮಗನ ಸ್ಥಾನ ಇಲ್ಲಿ ಆ, ಸ್ಥಿರವಾಗಿರತ್ತೆ ಅನ್ನೋದು. ಬಟ್ ಆ ಈ ರೀತಿ ಕೆಟ್ಟ ಯೋಚನೆ ಇರುವಾಗ ನಮ್ ಮುಂದೆ ಇದ್ದವ್ರು ನಮ್ಗೆ ಎಷ್ಟೇ ಒಳ್ಳೇದ್ ಹೇಳಿದ್ರು ನಮ್ಗದು ಕೆಟ್ಟದಾಗಿ ಅಂದ್ರೆ ತಪ್ಪಾಗಿನೇ ಕಾಣಿಸತ್ತೆ. ಸೊ ಮನ್ಸಲ್ಲಿ ಅನ್ಸತ್ತೆ, ಇವ್ರು ಯಾಕೆ ಬೋಧನೆ ಮಾಡ್ತಿದ್ದಾರೆ, ನನ್ಗೆಲ್ಲ ಗೊತ್ತಿದೆ ಅಂದ್ರೆ ಅದೊಂದು ಅಹಂಕಾರ ಬಂದ್ಬಿಡತ್ತೆ, ನಮ್ ತಲೆಯಲ್ಲಿರೋದೇ ಮಾಡ್ಬೇಕನ್ನೋದು. ಸೊ ದಶರಥ ಏನೇ ಬೇಡ್ಕೊಂಡ್ರು ಕೈಕೇಯಿ ಒಪ್ಕೊಳ್ಳಲ್ಲ. ಎಷ್ಟೇ ಒಳ್ಳೆಯವರಿದ್ರು ಐವತ್ತು ಅರವತ್ತು ಸಾವಿರ ವರ್ಷಗಳಾದ್ಮೇಲೆ ಪೂಜೆ ಎಲ್ಲ ಮಾಡಿ, ಆ ಹೋಮ ಯಜ್ಞ ಎಲ್ಲ ಮಾಡಿ ಅಂತ ಮಗನ ಅಂದ್ರೆ ದೇವರನ್ನೇ ಮಗನಾಗಿ ಪಡೆದಿರ್ತಾನೆ ದಶರಥ. ಸೊ ಅವನ್ ಜೊತೆ ಸ್ವಲ್ಪ ಕಾಲ ಅಂದ್ರೆ ಒಂದ್ thirty thirty two years maybe time spend ಮಾಡಿರ್ಬೋದು ಅನ್ಸತ್ತೆ. ಅದ್ರಲ್ಲೂ ವಿದ್ಯಾಭ್ಯಾಸ ಅಂತ ಒಂದಿಷ್ಟ್ ಕಡೆ ಆಶ್ರಮಕ್ಕೆಲ್ಲ ಹೋಗಿ ಕಲ್ತಿರ್ತಾರೆ. ಸೊ ಏನೇ ನಾವ್ ಎಷ್ಟೇ ಒಳ್ಳೆಯವರಿದ್ರು ನಮ್ಮ ಹಿಂದಿನ ಜನ್ಮದ ಪಾಪ ಕರ್ಮಗಳು ಪೆಂಡಿಂಗ್ ಇದ್ರೆ ಅವು ಈ ಜನ್ಮದಲ್ಲಿ ಈ ರೀತಿಯಾಗಿ ಶಿಕ್ಷೆ ಕೊಡತ್ತೆ ಅನ್ಸತ್ತೆ. ಮೇ ಬಿ ದಶರಥಂದು ಯಾವ್ದೋ ಕರ್ಮ ಇದೆ ಅನ್ಸತ್ತೆ, ಅದು ಮುಂದಿನ ಕಥೆಯಲ್ಲಿ ಬರತ್ತೆ. ಆ ಆ ರೀತಿ ಪುತ್ರ ವಿಯೋಗದಿಂದ ಆ ಏನು ಬಳಲೋ ತರ ಆಗತ್ತೆ. ಅದನ್ನು ಕೂಡ ದಶರಥ ಹೇಳ್ತಾನೆ. ಅಂದ್ರೆ ಇನ್ ಕೇಸ್ ರಾಮ ಅಂತೂ ಹೋಗ್ತಾನೆ, ಆ ಕಾಡಿಗೆ ಹೋಗೇ ಹೋಗ್ತಾನೆ ನಾನ್ ಹೇಳಿದ್ರೆ, ರಾಮನ್ ಜೊತೆ ಲಕ್ಷ್ಮಣನು ಹೋಗ್ತಾನೆ. ಬಟ್ ನನ್ನ ನಾನು ಬದುಕೋದಿಲ್ಲ, ಅಂದ್ರೆ ಆ ಪುತ್ರ ವಿಯೋಗದಿಂದ ನಾನು ಬದುಕೋದಿಲ್ಲ, ನೀನು ಕೇಳಿಸ್ಕೊ, ನಾನ್ ಸತ್ತ ಮೇಲೆ ಇಲ್ಲಿ ಏನು ಆ ರಾಮನ ರಾಜ್ಯ ಪಟ್ಟಾಭಿಷೇಕ ನಡಿಬೇಕು ಅಂತ ಆ ಎಷ್ಟೆಲ್ಲಾ ಕಾರ್ಯಗಳು ಅಂದ್ರೆ ಹೋಮ ಎಲ್ಲ ಮಾಡ್ಬೇಕು ಅಂತ ಎಲ್ಲಾ ವಸ್ತುಗಳನ್ನ ತರ್ಸಿದ್ದಾರೆ, ಅಥವಾ ಯಾರೆಲ್ಲ ಸಜ್ಜಾಗಿದ್ದಾರೆ ಪುರೋಹಿತರು, ಊರಿಗೆಲ್ಲ ಅಲಂಕಾರ. ಇಲ್ಲಿ ಭರತನಿಗೆ ರಾಜ್ಯಾಭಿಷೇಕ ಆಗಲ್ಲ, ಭರತನಿಗೆ ಪಟ್ಟಾಭಿಷೇಕ ಆಗಲ್ಲ, ನನ್ನ ಕಾರ್ಯ ಆಗತ್ತೆ, ಅಂತ್ಯಕ್ರಿಯೆ ಆಗತ್ತೆ, ತಿಥಿ ಆಗತ್ತೆ. ಇದು ಆ ಏನು ನಾನು ಅಂದ್ರೆ ಸತ್ತೋಗ್ತೀನಿ, ಪುತ್ರ ವಿಯೋಗದಿಂದ ನಾನ್ ಬದುಕಲ್ಲ, ಸೊ ನೀನು ಗಂಡ ಇಲ್ದೆ ಇರೋ ತರ ಆಗ್ತೀಯ, ಆ ಆದ್ರೆ ನಾನ್ ಸತ್ತೋದ್ಮೇಲೆ ನನ್ನ ಕಾರ್ಯನ ಭರತನ್ಗೆ ಮಾಡಕ್ಕೆ ನಾನ್ ಬಿಡಲ್ಲ, ಅಂದ್ರೆ ಆ ಅಪ್ಪಣೆ ಕೊಡಲ್ಲ, ಪರ್ಮಿಷನ್ ಕೊಡಲ್ಲ ಅಂತ. ನನ್ನ ನೀನಾಯ್ತು, ನಿನ್ನ ಮಗ ಭರತ ಆಯ್ತು, ನಾ ನಾನ್ ಸತ್ತೋದ್ಮೇಲೆ ನನ್ನ ಸ್ಪರ್ಶ ಮಾಡೋ ಹಾಗಿಲ್ಲ, ನನ್ನ ಅಂತ್ಯಕ್ರಿಯೆಯಲ್ಲಿ ನೀವು ಯಾರು ಪಾಲ್ಗೊಳ್ಳೋ ಹಾಗಿಲ್ಲ. ಆ ಅಂದ್ರೆ ಚಿತೆಗೆ ತಂದೆನೇ, ತಂದೆ ಚಿತೆಗೆ ಮಗನೇ ಬೆಂಕಿ ಇಡ್ಬೇಕು ಅಥವಾ ಮಗನೇ ಕಾರ್ಯ ಮಾಡ್ಬೇಕು, ಹಿರಿ ಮಗ ಮಾಡ್ಬೇಕು ಅಂತ ಇರತ್ತೆ. ಸೊ ರಾಮನ್ ನೆಕ್ಸ್ಟ್ ಭರತ, ರಾಮ ಹೋದ್ರೆ ಲಕ್ಷ್ಮಣನು ಹೋಗ್ತಾನೆ. ಭರತ ನನ್ನ ಅಂತ್ಯಕ್ರಿಯೆನೆ ಮಾಡೋ ಹಾಗಿಲ್ಲ ಅಂತ ಕೈಕೇಯಿ ಹತ್ರ ಹೇಳ್ತಾನೆ. ಸೊ ಇದಿಷ್ಟು ನಾನಿವತ್ತು ರಾಮಾಯಣದಲ್ಲಿ ಓದಿರುವಂತ ಕತೆ. ಸೊ ನಾಳೆ ದಿನ ಮತ್ತೆ ಏನಾಗತ್ತೆ ಅಂತ ನೋಡೋಣ. ಎಲ್ಲರಿಗೂ ಶ್ರೀರಾಮಚಂದ್ರ ಹಾಗೆ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಜೈ ಶ್ರೀರಾಮ್ ಅಂತ ಇವತ್ತಿನ ಎಪಿಸೋಡ್ನ ಮುಗಿಸೋಣ. ನೀವು ಎಲ್ಲ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.